Welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಆ್ಯಕ್ಚುಲಿ ಇವತ್ತು ನನ್ನ ವ್ಲಾಗ್ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಂಡ್ ನೈಟ್ ನಂಗೆ ಆ್ಯಕ್ಚುಲಿ ಏನೋ ಕಚ್ಚಿದೆ, ಕಣ್ಣು ಫುಲ್ ಸ್ವೆಲ್ ಆಗಿದೆ. ಆ್ಯಂಡ್ ಟೈಮ್ ಬಂದು 8:30 ಅಷ್ಟೊತ್ತಿಗೆಲ್ಲ ನಾನು ಡ್ಯೂಟಿಗೆ ಆಗಲೇ ಹೋಗಬೇಕಿತ್ತು, ಬಟ್ ಇನ್ನೂ ಹೋಗಿಲ್ಲ, ಸ್ವಲ್ಪ ಲೇಟ್ ಆಯಿತು ಇವತ್ತು. ಇವಾಗ ರೆಡಿ ಆಗಿಬಿಟ್ಟು, ಇನ್ನು ಟೀ ಕುಡ್ದಿಲ್ಲ. ಟೀ ಕುಡ್ದಿಲ್ಲ ಅಂದರೆ ಡೇ ಪೂರ್ತಿ ತಲೆನೋವು ಬರುತ್ತೆ. ಅದನ್ನು ಕುಡಿದು ಟಿಫನ್ ಮಾಡಿ ಆಫೀಸ್ಗೆ ಹೊರಡಬೇಕು ಗಾಯ್ಸ್. ಸೊ ಇನ್ನೂ ರೆಡಿ ಆಗಿಲ್ಲ, ಕಾಫಿಗೆ ಇಟ್ಟಿದ್ದೀನಿ. ಅದು ರೆಡಿ ಆದ ತಕ್ಷಣ ನಾನು ರೆಡಿಯಾಗಿ ಆಫೀಸ್ಗೆ ಹೊರಡ್ತಾ ಇರೋದು. ಸೊ ಅದಾದಮೇಲೆ ಮಟನ್ ಕರಿ ಇತ್ತು, ಅದನ್ನು ತಿನ್ನೋಣ ಅಂತ ಬಿಸಿ ಮಾಡ್ತಾ ಇದ್ದೆ. ಅದಾದಮೇಲೆ ನಮ್ಮ ಅಕ್ಕ ಸಾಂಬಾರಿಗೆ ಏನು ಮಾಡೋದು ಅಂತ ಗೊತ್ತಿಲ್ದಿರಾ ಹುರುಳಿಕಾಳ್ದು ಸಾಂಬಾರು ಬರುತ್ತೆ, ಅದನ್ನು ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ಲು. ನಮ್ಮ ಪಾಪುನ ಮಲಗಿಸ್ಬೇಕಿತ್ತು. ಸೊ ಅವನ್ನ ಕೂಡ ಡೈಪರ್ ಹಾಕಿ ಅವನ್ನ ರೆಡಿ ಮಾಡಿ ಅವನ್ನ ಮಲಗಿಸೋಷ್ಟ್ರೊಳಗೆ ಅಷ್ಟೇ. ಆ್ಯಕ್ಚುಲಿ ನಾನಿದು 2 ದಿನದ ವ್ಲಾಗ್ನ ಸೇರಿಸಿದ್ದೀನಿ, ಒಂದು ಥರ್ಸ್ಡೇ, ಇನ್ನೊಂದು ವೆಡ್ನಸ್ಡೇದು. ಆ್ಯಂಡ್ ಥರ್ಸ್ಡೇ ಆಗಿರೋದ್ರಿಂದ ನಮ್ಮ ಗುಂಡು ಫುಲ್ ರೆಡಿಯಾಗಿ ಆಲ್ರೆಡಿ ಮಿಂಚ್ತಾ ಇದ್ದ. ಮಾರ್ನಿಂಗ್ ಮಾರ್ನಿಂಗ್ ನನ್ನ ತಂಗಿ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ತಾಯಿದ್ಲು. ಚೂರು ಲೇಟಾಗಿ ಎದ್ದಿದ್ವಿ ಅಲ್ವಾ, ಸೊ ಅದಕ್ಕೆ ನಾನು ಆಲ್ರೆಡಿ ಫ್ರೆಶ್ ಆಗಿ ರೆಡಿ ಆಗಿ ನಾನು ಆಫೀಸ್ಗೆ ಹೊರಡಬೇಕಾಗಿತ್ತು. ಆಮೇಲೆ ಈ ನಡುವೆ ನಾನು ವ್ಲಾಗ್ ಮಾಡಿದ್ರು ಬೇಗ ಅಪ್ಲೋಡೇ ಮಾಡೋಕ್ಕಾಗ್ತಿಲ್ಲ, ನನಗೇನೋ ಇಂಟ್ರೆಸ್ಟೇ ಬರ್ತಿಲ್ಲ. ಬಟ್ ಸುಮ್ಮನೆ ಮಾಡಬೇಕಲ್ಲ ಅಂತ ಮಾಡ್ತಿದ್ದೀನಿ ಅಷ್ಟೇ. ಆ್ಯಂಡ್ ನಾನು ಊಟ ಮಾಡಿ ಟೀ ಕುಡಿದು ನಂತರ ಆಫೀಸ್ಗೆ ಹೋಗಿ ಆಫ್ಟರ್ನೂನ್ ಲಂಚಿಗೆ ಪಾರ್ಕಿಗೆ ಹೋಗ್ತಾಯಿದ್ವಿ. ಆ್ಯಂಡ್ ನೋಡಿ, ಒಂದು ಕಡೆ ಕ್ಲೌಡು ಇದೆ, ಇನ್ನೊಂದು ಕಡೆ ಮೋಡ ಇಲ್ಲ. ಆಮೇಲೆ ಊಟಕ್ಕೆ ಹೊರಡೋಣ ಅಂತ ಓಡ್ತಾ ಇದ್ದೆ. ಅದಾದಮೇಲೆ ಆಫೀಸ್ಗೆ ಮತ್ತೆ ಬಂದು ಇವ್ರನ್ನೆಲ್ಲನೂ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಎಲ್ಲರೂ ಕೆಲಸ ಮಾಡಿ ಮಾಡಿ ಪಾಪ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದಾರೆ. ಏನು ಮಾಡೋದು, ಸಮ್ಟೈಮ್ಸ್ ವರ್ಕ್ ಇರುತ್ತೆ. ಅದಾದಮೇಲೆ ನಾನು ಟೆಂಪಲ್ಗೆ ಹೋಗಿ ದರ್ಶನ ಮುಗಿಸಿ ಮತ್ತೆ ಮನೆಗೆ ಹೊರಡ್ತಾ ಇದ್ದೆ. ಆ್ಯಕ್ಚುಲಿ ಶುಕ್ರವಾರ ಅಲ್ವಾ, ವರಮಹಾಲಕ್ಷ್ಮಿ ಹಬ್ಬ. ಸೊ ಎಷ್ಟು ಕ್ರೌಡ್ ಇತ್ತು ಅಂತಂದರೆ ಒಂದು ಸೆಕೆಂಡ್ ನನಗೆ ಮಂಡ್ಯ ಬ್ಯಾಂಗ್ಳೂರ್ ಥರ ಫೀಲ್ ಆಯಿತು. ಕಾಲು ಇಡೋದಕ್ಕೂ ಜಾಗ ಇರಲಿಲ್ಲ ಹೊಸಳ್ಳಿ ಸರ್ಕಲ್ ಹತ್ರ, ಅಷ್ಟು ಕ್ರೌಡ್ ಇತ್ತು. ಫುಲ್ ಪೊಲೀಸೆಲ್ಲ ಇದ್ದರು ಅಲ್ಲಿ. ನನಗೆ ಶಾಕ್ ಆಯಿತು. ಆಮೇಲೆ ಇನ್ನೊಂದು ಏನು ಗೊತ್ತಾ ಗುಡ್ ನ್ಯೂಸ್, ನಮ್ಮ ಪಾಪುಗೆ ಕಿವಿ ಚುಚ್ಚಿಸ್ಕೊಂಡು ಬಂದಿದ್ದರು. ನಾನು ಹೋಗೋಕ್ಕಾಗಲಿಲ್ಲ because ನಾನು ಆಫೀಸ್ನಲ್ಲಿದ್ದೆ ಅಂತ ಹೇಳ್ಬಿಟ್ಟು. ಆಮೇಲೆ ನೈಟ್ಗೆ ನನ್ನ ತಂಗಿ ಸಾಂಬಾರು ರೆಡಿ ಮಾಡ್ಕೊತಾ ಇದ್ಲು, ಕಾಯಿ ಸಾಂಬಾರು. ನನಗೆ ಬರ್ತಿತ್ತು, ಬಟ್ ಯಾಕೋ ಇವಾಗಷ್ಟು ಸಾಂಬಾರೇ ಚೆನ್ನಾಗಾಗಲ್ಲ ನನ್ನ ಕೈಯಲ್ಲಿ. ಅದಕ್ಕೆ ನಾನೇನು ಮಾಡಿದೆ, ನನ್ನ ತಂಗಿಗೆ ಮಾಡಲಿಕ್ಕೆ ಬಿಡೋದಕ್ಕೆ ಹೇಳಿದೆ. ಅವಳು ಹೇಳ್ತಾ ಇದ್ಲು, ಅವಳಿಗೆ ಮಾಡೋಕ್ಕೆ ಬರುತ್ತೆ, ಆದರೂ ಅವಳು ಒಂದು ಸ್ವಲ್ಪ ನಾಟಕ ಮಾಡ್ತಾಳೆ, ಮಾಡಲ್ಲ ಅಂತ. ಬಟ್ ನಾನು ಇಲ್ಲ, ನನಗೆ ಬರಲ್ಲ ಅಂತಲೇ ಹೇಳ್ತಾ ಇದ್ದೆ. ಸೊ finally ಎಲ್ಲ ಮುಗೀತು. ನಮ್ಮ ಬಾವ ಕೂಡ ಬಂದು ಊಟ ಮಾಡಿ ಅವರು ಹೋಗ್ತಾ ಇದ್ರು. ಅವ್ನು ನೋಡಿ ಹಿಂಗೆ ಮಾತಾಡ್ತಾ ಇದ್ದ.
ಕಿವಿ ನೋವ್ತದೆ ಆತಾ.